ಎಬ್ಬಿಸ್ಬೇಕು ಅಂತ ಇರ್ತಕ್ಕಂಥದ್ರಲ್ಲಿ ಕಾನೂನು ಇದಕ್ಕಾದ್ರೆ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ಬೇಕಾಗತ್ತೆ. ಬರೀ ಇವತ್ತು ಕುಚ್ಚಂಗಿ ಪಾಳ್ಯದ ಗ್ರಾಮಸ್ಥರು ಬಂದಿರ್ಬೋದು, ಅಕ್ಕಪಕ್ಕದ ಬೇರೆ ಬೇರೆ ಸಂಘಟನೆಗಳು ಇವತ್ತು ಮುಖಂಡರುಗಳು ಬಂದಿದ್ದಾರೆ. ಅವರೆಲ್ಲರೂ ಜೊತೆಯಾಗಿ ಸೇರಿ ಶಾಲೆ ಉಳಿಬೇಕು ಯಾವುದೇ ಕಾರಣ.
ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ಎನ್ ಕೆ. ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹಾಗೂ ಅಂಗನವಾಡಿ ಕೇಂದ್ರ ಉಳಿಸಿ ಅಭಿಯಾನ. ಕುಚ್ಚಂಗಿಪಾಳ್ಯದ ಜನಗಳಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ. ನಮ್ಮ ರಾಜ್ಯದ ಸರ್ಕಾರಿ ಶಾಲೆಗಳು ಕೋಟ್ಯಾಂತರ ಬಡ ಮಕ್ಕಳು ಮತ್ತು ಹಿಂದುಳಿದ ವರ್ಗಗಳ ಮಕ್ಕಳು ಶಿಕ್ಷಣದ ದೀಪವಾಗಿ ಕಾರ್ಯನಿರ್ವಹಿಸುತ್ತಿವೆ. ಇಂತಹ ಸರ್ಕಾರಿ ಶಾಲೆಗಳ ಸಂಖ್ಯೆ ಕಡಿಮೆಯಾಗುತ್ತಿರುವುದು ಮತ್ತು ಕೆಲವು ಶಾಲೆಗಳ ಮುಚ್ಚುವಿಕೆ ನಡೆಯುತ್ತಿರುವುದು ನಮ್ಮೆಲ್ಲರ ಆತಂಕ ಉಂಟು ಮಾಡಿದೆ. ಸರ್ಕಾರಿ ಶಾಲೆಗಳ ಉಳಿವು ಕೇವಲ ಪ್ರಶ್ನೆಯಲ್ಲ, ಇದು ಸಮಾಜದ ಸಮಾನತೆ, ಬಡ ಮಕ್ಕಳ ಭವಿಷ್ಯ ಮತ್ತು ರಾಜ್ಯದ ಸಮಗ್ರ ಅಭಿವೃದ್ಧಿಗೆ ಸಂಬಂಧಿಸಿದ ವಿಷಯವಾಗಿದೆ. ಅದಕ್ಕಾಗಿ ನಮ್ಮ ತುಮಕೂರು ಗ್ರಾಮಾಂತರ ಕಸಬಾ ಹೋಬಳಿ ಕುಚ್ಚಂಗಿಪಾಳ್ಯ ಸರ್ವೆ ನಂಬರ್ ಎಪ್ಪತ್ನಾಲ್ಕು ಬಾರ್ ಎರಡರ ಸರ್ಕಾರಿ ಪಡ ಎಂದು ನಮೂದಿಸಲಾಗಿರುತ್ತದೆ. ಸಾವಿರದ ಒಂಬೈನೂರ ಅರವತ್ತೊಂದು ಅರವತ್ತೆರಡರಿಂದ ಶಾಲೆ ಹಾಗೂ ಅಂಗನವಾಡಿ ಕೇಂದ್ರ ಇದ್ದು, ಸುಮಾರು ಐವತ್ತೈದು ಬಡ ವಿದ್ಯಾರ್ಥಿಗಳು ವಿದ್ಯೆ ಕಲಿಯುತ್ತಿದ್ದಾರೆ. ಈ ಶಾಲಾ ಜಾಗವನ್ನು ಚಂದ್ರಶೇಖರ್ ಎಂಬ ವ್ಯಕ್ತಿ ದಿನಾಂಕ ಮೂವತ್ತೊಂದು ಐದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಕ್ರಮವಾಗಿ ಅವರ ಹೆಸರಿಗೆ ಖಾತೆ ಮಾಡಿಕೊಂಡಿರುತ್ತಾರೆ ಎಂಬುದು ನಮ್ಮ ಗ್ರಾಮಸ್ಥರ ಗಮನಕ್ಕೆ ಬಂದಿದ್ದು, ದಯವಿಟ್ಟು ಸರ್ಕಾರಿ ಆಸ್ತಿಯಲ್ಲಿರುವ ಸರ್ಕಾರಿ ಶಾಲೆಯನ್ನು ಹಾಗೂ ಅಂಗನವಾಡಿಯನ್ನು ಉಳಿಸಬೇಕೆಂದು ಕುಚ್ಚಂಗಿಪಾಳ್ಯದ ಜನಗಳು ಆಗ್ರಹಿಸಿದರು. ವರದಿ ಆನ್ಲೈನ್ ಟಿವಿ.
ಯಾರ್ಯಾರಿಗೆ ಬೇಕಾದ್ರೂ ಖಾತೆಯನ್ನ ಮಾಡಿಕೊಡುವಂತ ಇವತ್ತು ಜಿಲ್ಲಾಡಳಿತ ಕ್ರಮ ಇದೆ. ಕಂದಾಯ ನಿರೀಕ್ಷಕರಿರ್ತಾರೆ, ಸೆಕ್ರೆಟರಿಗಳು ಇರ್ತಾರೆ, ತಹಸೀಲ್ದಾರ್ ಇದ್ದಾರೆ, ಶಿರಸ್ತೇದಾರ್ ಇದ್ದಾರೆ. ಇವರೆಲ್ಲ ಏನ್ ಮಾಡ್ತಾವ್ರೆ ಅಂತ ಗೊತ್ತಾಗ್ತಾ ಇಲ್ಲ.